अक्षर की दो सराहुदी राजे अक्षर की दो सराहुदी राजे अक्षर की दो सराहुदी राजे अक्षर की दो सराहुदी।
ರಾಜೇಬಾಗ್ ಸವಾರ್ ಅಂತ ಹೇಳಿ ನಮ್ ಊರ್ ಕಡೆ ಸರ್ ಅದು.
Okay okay.
ಅದು ನಾವು ಎಲ್ಲಾ ನಡೆಯಕತ್ತಿತ್ ಸರ್ ನಮ್ದು. ಅವ್ರ ತನ್ನಾಗೆ ಮೈಯಾಗ್ ಬಂದ್ರು ಸರ್ ಅವ್ರು.
ಹ್ಮ್ ಹ್ಮ್
ಅವ್ರೊಬ್ರು ಗುರ್ತ್ ಹಿಡ್ದಿದ್ರು ನಮ್ ಮಂದಿ ಯಾರ, ಆದ್ರ ಅವ್ರು ಕಟ್ ಮಾಡ್ಬಿಟ್ಟಿದ್ರು ಸರ್. ಆದ್ರ ಬರ್ತಿದ್ರು, ಹೇಳ್ತಿದ್ರು, ಹೇಳೋ ಕೆಲ್ಸ ಸ್ವಲ್ಪ ಸರಿಯಾಗಿ ಆಗಕತ್ತಿದ್ದಿಲ್ಲ ಸರ್ ಅವ್ರದ್ದು.
ಹ್ಮ್ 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 muslim ಅಲ್ಲ ದೇವರು ಬಿಟ್ಟು ಬೇರೆ ಇನ್ಯಾರು ಗೊತ್ತಿಲ್ಲ ನಮಗೆ.
ಹಾ ಹೌದ್ರಿ.
ಬಟ್ ನೀವು ಹೇಳಿದ್ದು ಹೊಸ ಹೆಸರು ಹೇಳಿದ್ರಿ.
ಹೌದ್ರಿ.
ಮುಸ್ಲಿಮಲ್ಲಿ ಕೂಡ ಬೇರೆ ದೇವರುಗಳು ಇದ್ದಾವೆ, ಬಟ್ ಅವುಗಳು ಕೂಡ ಮೈ ಮೇಲೆ ಬಂದು ಮಾತಾಡಿ ಕೆಲಸ ಮಾಡ್ತಾ ಇದ್ದಾವೆ. ಸಮಸ್ಯೆಗಳು ತೊಂದರೆಯಲ್ಲಿರೋರಿಗೆ ಪರಿಹಾರ ಮಾಡ್ಕೊಡೋದು, ಒಳ್ಳೇದು ಮಾಡ್ಕೊಡೋದು, ಈ ಕೆಲಸ ಮಾಡ್ತಾ ಇದ್ದಾವೆ ಅಂದರೆ ನಮಗೂ ಆಶ್ಚರ್ಯ.
ಹಾ ಹೌದ್ರಿ ಆಚಾರ್ಯ, ನಾವ ಕೇಳೆ ನಮ್ಗ ಈಗ ಬರಾಕ್ ಒಂದ್ 5 ವರ್ಷ ಆತ್ರಿ. ನಮ್ ಮಂದಿ ಯಾವ ನಂಬಂಗಿಲ್ಲ ಬಾಳ.
ಹಾಂ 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 ಹಾಂ
ನಮ್ಮಂಗೆಲ್ಲಾ ನಾವ್ ಎಲ್ಲಿ ಹೋದ್ರುನು ಅಷ್ಟ್ ಇದು ಕೇರ್ ಆಗಿ ನೋಡ್ತಾರ ನಮ್ ಮಂದಿ.
ಹ್ಞೂ ಹ್ಞೂ ಹ್ಞೂ
ಆದ್ರೂ ನಮ್ಗ ನಂಬಿಕೆ ಐತಿ ಅವ್ರ ಮ್ಯಾಗ.
ಹಾಂ
ನಮ್ಗ ಅವ್ರಿಗೆ ಅಂದ್ರ 20 ಕಿಲೋಮೀಟರ್ ಅಷ್ಟ ದೂರ ಅದೇವ್ ನಾವ್. ಇಲ್ಲಿ ಅವ್ರ ದರ್ಗಾ ಐತಿ.
ಓಕೆ.
ನವಲ್ಗುಂದ್ ಕಡೆ ರಾಜೇ ಬಾಕ್ಷ ಇದ ಯಮನೂರ್ ರಾಜೇ ಬಾಕ್ಷ ರೀ.
ಯಮನೂರು.
ಯಾವ ದೇವ್ರು ನೀನು?
ರಾಜೇ ಬಕ್ಷ.
ರಾಜ ಪಕ್ಷ. ಎಷ್ಟು ವರ್ಷದಿಂದ ಇದ್ದೀರಾ ನೀವು?
5 ವರ್ಷ.
5 ವರ್ಷದಿಂದ ಇದ್ದೀರಾ?
ನಮಸ್ಕಾರ ವೀಕ್ಷಕರೇ. ಸೊ ಒಬ್ಬರು ವಿಶೇಷವಾದ ವ್ಯಕ್ತಿಗಳು, ಯಾಕಂದರೆ nagaraj ಅವರು ಇಷ್ಟು ವಿಡಿಯೋಗಳಲ್ಲಿ ನಾನು ಬೇರೆ ಬೇರೆ ವಿಡಿಯೋಗಳು ಅವ್ರದ್ದು ಮಾತಾಡ್ಸಿದ್ದೀನಿ. ಎಲ್ಲ ಆಲ್ಮೋಸ್ಟು ಹಿಂದೂ ದೈವಗಳನ್ನ ಬಂಧನ ಆಗಿರೋವುಗಳು, ಹಿಂದೂ ದೇವ್ರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳು ಅವ್ರು ಕೊಟ್ಟವ್ರೆ. ಇದು ಸ್ಪೆಷಲ್ ಏನಂದರೆ muslim ಸಂಬಂಧಪಟ್ಟಿದ್ದು, muslim ದೈವ, ಆ ದೈವಗಳನ್ನು ಬಂಧಿಸಿರೋದು, ಅವುಗಳಿಗೂ ಸಮಸ್ಯೆಗಳಾಗಿರೋದು, ಆ ಕೇಸುಗಳು ಕೂಡ ಹ್ಯಾಂಡಲ್ ಮಾಡಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ನಮ್ಮ ಕಣ್ಣಿಗೆ ಕಾಣಿಸೋದು muslim ದೇವರಲ್ಲಿ ಅಲ್ಲ ಅನ್ನೋ ಒಂದು ದೇವ್ರನ್ನ ಮಾತ್ರ ನಾವು ನಮಗೆ ಗೊತ್ತಿರೋದು. ಬಟ್ ಅಲ್ಲಿ ಬೇರೆ ಬೇರೆ ದೇವರುಗಳು ಇದ್ದಾವೆ, ಆ ದೈವ ಶಕ್ತಿಗಳು ಇದ್ದಾವೆ, ಅವುಗಳಿಗೂ ಸಮಸ್ಯೆಗಳಾಗಿದ್ದಾವೆ, ಅವುಗಳನ್ನು ಬಂಧನ ಆಗಿದ್ದಾವೆ. ಈ ಥರದ ಘಟನೆಗಳು nagaraj ಅವ್ರ ಹತ್ರ ಬಂದಿರೋದ್ರಿಂದ ಆ ಒಂದು ಕೇಸು ಸಕ್ಸಸ್ ಆಗೈತೆ. ಹಾಗಾಗಿ ಅವರನ್ನು ಮಾತಾಡಿಸ್ತಾ ಇದ್ದೀನಿ. ಸೊ ಅವರೇ ಡೀಟೇಲಾಗಿ ಹೇಳ್ತಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಈಗ ಮುಖ್ಯವಾಗಿ ನಮಗೆ ಗೊತ್ತಿರೋದು muslim ಅಂತ ಹೇಳಿದ್ರೆ ಅಲ್ಲಾ ದೇವ್ರನ್ನ ಪೂಜೆ ಮಾಡ್ತಾರೆ, ಅವರೊಬ್ಬರನ್ನೇ ಅಂತ ನಮಗೆ ಅಂದ್ಕೊಂಡಿದ್ವಿ.
ಹಾ ಸರ್.
ಬಟ್ ನೀವು ಹೇಳಿದ ವಿಚಾರ ನೋಡಿದಾಗ ಇಲ್ಲಿ ಬೇರೆ ದೇವರದ್ದು ಹೆಸರು ಹೇಳಿದ್ರಿ. ಈಗ ಡೀಟೇಲಾಗಿ ಬನ್ನಿ, ಯಾವ ಥರ ಏನು ತೊಂದರೆ ಆಗಿತ್ತು?
ಅದು ನಮ್ ಮನಿ ದೇವ್ರ ಸರ್.
ಹಾಂ,
ರಾಜಬಾಗ್ ಸವಾರ್ ಅಂತ ಇಲ್ಲೇ ನಮ್ ಊರ್ ಕಡೆ ಸರ್ ಅದು.
ಇನ್ನೊಂದು ಸರಿ ಹೇಳಿ.
ರಾಜಬಾಗ್ ಸವಾರ್ ಅಂತ ಹೇಳಿ ನಮ್ ಊರ್ ಕಡೆ ಸರ್ ಅದು.
Okay okay.
ಅದು ನಾವು ಎಲ್ಲಾ ನಡೆಯಕತ್ತಿತ್ ಸರ್ ನಮ್ದು. ಅವ್ರ ತನ್ನಾಗೆ ಮೈಯಾಗ್ ಬಂದ್ರು ಸರ್ ಅವ್ರು.
ಹ್ಞೂ ಹ್ಞೂ
ಅವ್ರೊಬ್ರು ಗುರ್ತ್ ಹಿಡ್ದಿದ್ರು ನಮ್ ಮಂದಿ ಯಾರ, ಆದ್ರ ಅವ್ರು ಕಟ್ ಮಾಡ್ಬಿಟ್ಟಿದ್ರು ಸರ್. ಆದ್ರ ಬರ್ತಿದ್ರು, ಹೇಳ್ತಿದ್ರು, ಹೇಳೋ ಕೆಲ್ಸ ಸ್ವಲ್ಪ ಸರಿಯಾಗಿ ಆಗಕತ್ತಿದ್ದಿಲ್ಲ ಸರ್ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ಸುಮ್ನೆ ಎಲ್ಲಾ ನಿಂದ್ರಾಕತ್ತಿತ್ ಕೆಲ್ಸ ಎಲ್ಲಾ.
ಹ್ಞೂ
ಆಮೇಲೆ ನಮ್ಮ ವ್ಯಾಪಾರ, ನಮ್ದು ಹೋಟೆಲ್ ಐತ್ರಿ, ಅದು ಬಂದ್ ಆಗಕತ್ತಿತ್ತು. ಎಲ್ಲಾ ಬಾಳ್ ಪ್ರಾಬ್ಲಮ್ ಆಗಕತ್ತಿತ್ತು ಸರ್.
ಹ್ಞೂ ಹ್ಞೂ
ನಮ್ಮ ಸಣ್ಣ ಸಣ್ಣ ಮಕ್ಳು ಇದ್ವು, ಎಲ್ಲಾ ಕರ್ಕೊಂಡ್ ಅಡ್ಡಾಡಿದೆ ಎಲ್ಲಾ ಕಡೆ ನಾನು. ಆದ್ರ ಅವ್ರು ಪ್ರಾಬ್ಲಮ್ ನ್ಯಾಗ ಹಿಂಗ ದುಡ್ಡು ತಗೊಂತಿದ್ರು, ಏನು ಕೆಲ್ಸ ಏನು ಮಾಡ್ತೇ ಇದ್ದಿಲ್ಲ. ಅಲ್ಲಿ ಬಂದಾಗ ಎಲ್ಲಾ ಖುಲ್ಲಾ ಮಾಡೋರು. ಆಮೇಲೆ ಮತ್ತೆ ಮನಿಗ್ ಬಂದ್ಮ್ಯಾಗ ಮತ್ತೆ ಹಂಗ ಆಗಕತ್ತಿತ್ತು.
ಎಷ್ಟು ವರ್ಷದಿಂದ ಬರ್ತಾ ಇದ್ದಿದ್ದು ಇದು ಮೈ ಮೇಲೆ?
5 ವರ್ಷದಿಂದ ಸರ್.
5 ವರ್ಷದಿಂದ ಬರ್ತಾ ಇತ್ತು, ಏಕ್ದಮ್ ಕಟ್ಟಾಗಿತ್ತು.
ಹಾ ಸರ್, ಆದ್ರೂ ಬರ್ತಾ ಇತ್ತು, ಎಲ್ಲಾ ಖುಲ್ಲಾ ಹೇಳ್ತಿದ್ರು. ಆಮೇಲೆ ಮತ್ತು ಬಂದ್ ಆಗ್ಬಿಡ್ತಿತ್ತು ಸರ್.
ಮೈ ಮೇಲೆ ಬಂದಾಗ ಏನೆಲ್ಲ ವಿಚಾರ ಹೇಳೋದು?
ಎಲ್ಲಾ ಈಗ ಎಲ್ಲಾ ಸ್ವಾಮಿ ಮ್ಯಾಗ ಎಲ್ಲಾ ಅಣಿ ಮಾಡಿ ಹೇಳ್ಯಾರ ಸರ್, ನಡೆಸ್ತೀನಿ ಎಲ್ಲಾ ಒಳ್ಳೇದ್ ಮಾಡ್ತೀನಿ ಅಂತ ಹೇಳ್ಯಾರ ಸರ್. ನಾವು ಇಲ್ಲಿ ನಮ್ ಜನನು ನಂಬಂಗಿಲ್ಲ ಸರ್, ಅದಕ್ಕ ನಾವು ಎಲ್ಲಾ ವಿಡಿಯೋ ಬೇಡ ಅಂತ ಅಂದಿದ್ವಿ ಸರ್, ಏನ್ ಹಾಕಲ್ಲ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ನಮ್ ಜನ ಎಲ್ಲಾ ಬಾಳ ದೇವ್ ಅಲ್ಲನ್ ಮ್ಯಾಗ ಅಷ್ಟ ಭರೋಸಾ ಮಾಡ್ತಾರ ಸರ್.
ಹೌದು.
ನಾವು ದೇವ್ರ ಮ್ಯಾಗ ಎಲ್ಲಾ ಎಲ್ಲಾ ನಡ್ಸ್ತೀವಿ ಸರ್ ನಾವು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ ಬಾಳ ಪ್ರಾಬ್ಲಮ್ ನ್ಯಾಗ ಇದ್ವಿ, ಅದಕ್ಕ nagaraj ಸರ್ ಕಡೆ ಬಂದಿವಿ ಸರ್ ನಾವು.
ಓಕೆ, ಇವ್ರೇನು ಹೇಳಿದ್ರು nagaraj ಸರ್?
ಇನ್ಮ್ಯಾಗ ಎಲ್ಲಾ ಒಳ್ಳೇದಾಗುತ್ತೆ ಅಂದಾರ ಸರ್.
ಯಾವ ಥರ ಬಂಧನ ಆಗಿತ್ತು ಅಂತ ಹೇಳಿದ್ರ?
ಇಲ್ಲ ಸರ್, ಅವ್ರು ಬಂಧನ ಆಗೈತಿ, ಇದು ಖುಲ್ಲಾ ಮಾಡ್ಕೊಡ್ತೀನಿ, ನಾ ಕಟ್ ಹೊಡೆದ್ ಕೊಡ್ತೀನಿ ಅಂದ್ರ ಸರ್. ಕಟ್ ಹೊಡೆದು ಕೊಟ್ಟಾರ ಸರ್.
ಸೊ ಈಗ ಅದು ಕ್ಲಿಯರ್ ಆಗೈತೆ?
ಹಾ, ಈಗ ಕ್ಲಿಯರ್ ಆಗೈತಿ ಸರ್. ನಾವ್ 3 ದಿನ 4 ದಿನ ಆತ್ ಸರ್, ಕ್ಲಿಯರ್ ಆಗೈತೆ ಅಂತ. ಈಗ ಕ್ಲಿಯರ್ ಆಗೈತಿ ಸ್ವಲ್ಪ, ಖುಲ್ಲಾ ಅನ್ಸಾಕತೈತಿ ಅಂತ ಹೇಳಾಕತ್ತಾರ ಸರ್ ನಮ್ಮ ಮನಿಯಾರು.
ಹ್ಮ್ ಹ್ಮ್ ಇವಾಗ ಮೈ ಮೇಲೆ ಬರುತ್ತಾ ನಿಮ್ಮ ಮನೆಯವ್ರ ಮೈ ಮೇಲೆ?
ಹಾ, ಬರ್ತ ಸರ್. ನಾವೇ ಇನ್ನು ಏನು ಇದು ಮಾಡ್ಲಿಲ್ಲ ಸರ್ ಬಂದಾಗ್ಲಿಂತ್ರ.
ಹ್ಮ್ ಹ್ಮ್ ಬಟ್ ಫುಲ್ ಮೊದಲ ಥರ ಏನು ಅವಾಗ ಬಿಗಿನಿಂಗ್ ಬರ್ತಾ ಇತ್ತು, ಸೇಮ್ ಅದೇ ಥರ ಅನ್ಸಿದೆ?
ಹಾ ಸರ್. ಅದೇ ತರ ಆಗೈತಿ ಸರ್ ಸ್ವಲ್ಪ. ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಬಂದ ಮ್ಯಾಗ ಸ್ವಲ್ಪ 2-3 ಸತಿ ಹೋದ್ ಗುಟ್ಲೆ ಬಂದ್ ಮಾಡ್ಬಿಟ್ರು ಸರ್ ಅವ್ರು. ಸ್ಟಾರ್ಟಿಂಗ್ ಬಂದಾಗ ಹಿಂಗ ಬಂದಿದ್ರು ಸರ್. ಆಮೇಲೆ 2ನೇ 3ನೇ ಸತಿ ಕ್ಲೋಸ್ ಮಾಡಿದ್ರು. ಮತ್ತೆ ತಮ್ ತಾವೇ ಬಿಚ್ಕೊಂಡ್ ಬರಾಕತ್ತಿದ್ರು ಸರ್ ಅವ್ರು.
ಹ್ಮ್ ಹ್ಮ್
ಆಮೇಲೆ ನಾನು ಹೋದಂಗೆಲ್ಲ ಮಂದಿ ಹಂಗ ಬರೇ ಜನ ದುಡ್ಡಿಗೆ ಅಷ್ಟೇ ಇದು ಬೆಲೆ ಕೊಟ್ರು ಸರ್.
ಹ್ಮ್ ಹ್ಮ್
ಅದು ಬಂದ್ ಮಾಡೋದು ಮತ್ತೆ ಚಾಲು ಮಾಡೋದು ಇಂತ ಮಾಡಕಂತ್ರು ಸರ್. ಈಗ nagaraj ಸರ್ ಕಡೆ ನಂಬಿ ಬಂದಾಗ ಸ್ವಲ್ಪ ಕ್ಲೋಸ್ ಆದ್ರ ಅನ್ನಂಗ ನಮಗೂ ಫೀಲ್ ಆತ್ ಸರ್.
ಓಕೆ. ಬೇರೆ ಕಡೆ ಎಲ್ಲ ಈ ಥರ ರಿಸಲ್ಟ್ ಸಿಕ್ಕಿಲ್ಲ ನಿಮಗೆ?
ಇಷ್ಟು ಖುಲ್ಲಾ ಆಗಿದ್ದು ರಿಸಲ್ಟ್ ಸಿಕ್ಕಿದ್ದಿಲ್ಲ ಸರ್ ನನಗ.
Okay okay.
ಆದ್ರ ನಾನು ಬಾಳ ಕಷ್ಟದ್ಲಿಂತ್ರ ಬಂದಿದ್ದೆ ಸರ್ ಅವ್ರಿಗೆ, ಅವರು ನಂಬಿ ನನಗ್ ಮಾಡ್ಯಾರ ಸರ್.
ಹ್ಮ್ ಹ್ಮ್ ಸೂಪರ್.
ಇದೇ ಒಂದ್ ನೋಡಿ ಸರ್ ನಾನು.
ಅವ್ರು ಇದಾರಾ ನಿಮ್ಮ ಮನೆಯವರ ಜೊತೆಯಲ್ಲಿ?
ಹಾ, ಇದಾರೆ ಸರ್.
ಕೊಡಿ ಅವರನ್ನು ಮಾತಾಡ್ಸೋಣ.
ಮಾತಾಡ್ತಾರ ಸರ್ ಅವ್ರು.
ಕೊಡಿ, ಮಾತಾಡಿಸ್ತೀನಿ.
ಹಲೋ, ನಮಸ್ಕಾರ.
ನಮಸ್ಕಾರ ಸರ್. ಆರಾಮಿದ್ದೀರಾ?
ಹಾ, ಆರಾಮದೀವಿ ನೋಡ್ರಿ.
ಓಕೆ. ನಮಗೆ ಸಾಮಾನ್ಯವಾಗಿ muslim allah ದೇವರು ಬಿಟ್ಟು ಬೇರೆ ಇನ್ಯಾರು ಗೊತ್ತಿಲ್ಲ ನಮಗೆ.
ಹಾ, ಹೌದ್ರಿ.
ಬಟ್ ನೀವು ಹೇಳಿದ್ದು ಹೊಸ ಹೆಸರು ಹೇಳಿದ್ರಿ. ಮುಸ್ಲಿಮಲ್ಲಿ ಕೂಡ ಬೇರೆ ದೇವರುಗಳು ಇದಾವೆ, ಬಟ್ ಅವುಗಳು ಕೂಡ ಮೈ ಮೇಲೆ ಬಂದು ಮಾತಾಡಿ ಕೆಲಸ ಮಾಡ್ತಾ ಇದ್ದಾವೆ. ಸಮಸ್ಯೆಗಳು ತೊಂದರೆಯಲ್ಲಿರೋರಿಗೆ ಪರಿಹಾರ ಮಾಡ್ಕೊಡೋದು, ಒಳ್ಳೇದು ಮಾಡ್ಕೊಡೋದು, ಈ ಕೆಲಸ ಮಾಡ್ತಾ ಇದ್ದಾವೆ ಅಂದ್ರೆ ನಮಗೂ ಆಶ್ಚರ್ಯ.
ಹೌದ್ರಿ, ಆಶ್ಚರ್ಯ. ನಾವ ಕೇಳೆ, ನಮ್ಗ ಈಗ ಬರಾಕ್ ಒಂದ್ 5 ವರ್ಷ ಆತ್ರಿ. ನಮ್ ಮಂದಿ ಯಾವ ನಂಬಂಗಿಲ್ಲ.
ಹಾಂ.
ನಮ್ಮಂಗೆಲ್ಲಾ ನಾವ್ ಎಲ್ಲಿ ಹೋದ್ರೂನು ಅಷ್ಟ್ ಇದು ಕೇರ್ ಆಗಿ ನೋಡ್ತಾರ ನಮ್ ಮಂದಿ.
ಹ್ಮ್ ಹ್ಮ್ ಹ್ಮ್.
ಆದ್ರೂ ನಮ್ಗ ನಂಬಿಕೆ ಐತಿ ಅವ್ರ ಮ್ಯಾಗ.
ಹಾಂ.
ನಮ್ಗ ಅವ್ರಿಗೆ ಅಂದ್ರ 20 ಕಿಲೋಮೀಟರ್ ಅಷ್ಟ ದೂರ ಅದೀವ್ರಿ ನಾವ್. ಇಲ್ಲಿ ಅವ್ರ ದರ್ಗಾ ಐತಿ.
ಓಕೆ.
ನವಲ್ಗುಂದ್ ಕಡೆ ರಾಜೇ ಬಾಕ್ಷ ಇದ ಯಮನೂರ್.
ಹ್ಮ್, ಯಮನೂರು.
ರಾಜೇ ಬಾಕ್ಷ ರೀ.
ಹ್ಮ್ ಹ್ಮ್ ಹ್ಮ್.
ಅದ ನಮ್ಗ್ ಗೊತ್ತಾಗಿದ್ದೇ ಇಲ್ಲ.
ಹ್ಮ್ ಹ್ಮ್.
ಒಂದ್ ಸ್ವಲ್ಪ ಹಂಗ ಗಾಳಿ ಶಕ ಅಂತ ಹೇಳಿ ಹೊರಗ್ ಬಿದ್ದ ಅದ ಹೆಸರು ಹೇಳಿದ ಮ್ಯಾಗ ನಮ್ ಚಲೋ ಆಗೇತ್ರಿ.
ಹ್ಮ್. ಓಕೆ.
ಚಲೋ ಆಗಿತ್ತ. ಅವ್ರ ಇವ್ರ ಕಡೆ ಹೋಗಿ ನಮ್ದ ಬಾಳ ಕಷ್ಟ ಬಂದ್ಬಿಡ್ತ್ರಿ.
ಹ್ಮ್ ಹ್ಮ್.
ಈ ಬಾಡಿಗೆ ಮನ್ಯಾಗ ಅದೀವ್ರಿ ನಾವ್ ನೋಡಿದ್ರು.
ಓಕೆ, ಅಂದ್ರೆ
ಸ್ವಂತ ಮನಿ ಇಲ್ಲ ನಮ್ದು, ಆದ್ರೂ ಅಷ್ಟ ದೇವ್ರದ್ ಇದ ಐತಿ.
ಹಾ.
ಹಾ.
ಅಂದ್ರೆ ತುಂಬಾ ದೈವನ ನಂಬಿದ್ದೀರಾ?
ಹಾ, ನಂಬೀವ್ರಿ.
ನಮ್ಮ ಹಿಂದೂ ದೇವರು ಒಂದು ಬರ್ತೈತೆ, ದುರ್ಗಾದೇವಿ ಅಂತ.
ಹ್ಮ್. ನಮ್ಮ ಹಿಂದೂ ದೇವರು ಬರುತ್ತೆ ಅಂತ ಹೇಳ್ತಾವ್ರೆ.
ಹಾ, ಹೌದು.
ಬರುತ್ತೆ, ವಿಡಿಯೋ ಇದೆ ಅದನ್ನು.
ಹ್ಮ್
ಅವ್ರು ಚಿಕ್ಕಂದ್ಲಿಂದ ನಡ್ಕೊಂತಾರ್ರಿ ಹೆಣ್ಮಕ್ಳು.
ಹ್ಮ್ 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 ಹ್ಮ್
ಅವ್ರ ತವರ್ ಮನಿ ಕಡೆ. ನಮ್ದ್ ಮ್ಯಾರೇಜ್ ಆಗಿದ್ದ ಅವ್ರ ಎಲ್ಲಾ ಹೇಳ್ಕೊಂತ ಬಂದಾರ.
ಹ್ಮ್ ಹ್ಮ್
ಮಕ್ಳುನು ಮೂರ್ ಹುಡ್ರ ಅದಾವು ನಮ್ಮು.
ಹ್ಮ್.
ದೈವ ಇಲ್ಲಿಂದ ಹುಟ್ಟ್ಯಾವ್ರಿ. ಅವು ಶುಕ್ರವಾರ ಹುಟ್ಟ್ಯಾವು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಮೂರು ಹುಡ್ರು.
ಒಂದೇ ದಿವಸ, ಒಂದೇ ವಾರ.
ಎರಡ್ ಹೆಣ್ಮಕ್ಳ್ರಿ, ಒಂದ್ ಗಂಡ್ ಮಗ ಅದಾನ.
ಹಾ. ಹ್ಮ್ ಹ್ಮ್ ಹ್ಮ್.
ಅವು ಶುಕ್ರವಾರ ಹುಟ್ಟ್ಯಾವ್ರಿ.
ಒಳ್ಳೇದು, ಒಳ್ಳೆ ದಿನ. ಹ್ಮ್.
ಹಾ ಹಾ ರೀ.
ಸೊ ಈಗ ಮತ್ತೆ ನನಗೆ ಇನ್ನೊಂದು ಡೌಟ್ ಅಂದ್ರೆ, ಈಗ ದೈವ ಬಂದು ನಿಮ್ಮ ಮೇಲೆ ಬರುತ್ತೆ ಅಂದ್ರೆ ನಿಮ್ಮ ಕಣ್ಣಿಗೆ ಕಾಣಿಸಿದ್ಯಾ ದೈವ?
ಅವ್ರು ಹಾ ಕಾಣ್ಸೇಲಿ ಅಲ್ರಿ.
ಹಾ.
ಅದು ಮೈಯಾಗ ಬಂದ್ ಇದು ಮಾತಾಡ್ತಾರ.
ಅಲ್ಲ, ನಿಮ್ಗೆ ಏನಾದರೂ ಆಕಾರ ಕಾಣುತ್ತಾ?
ಕಾಣಂಗಿಲ್ರಿ.
ಕಾಣಲ್ಲ. ಓಕೆ.
ಹಾ ಹಾ.
ಅವು ನಿಮ್ಮ ಮೈ ಮೇಲೆ ಬಂದು ಮಾತಾಡ್ಬೇಕಾದ್ರೆ ನಿಮ್ಗೆ ಅದು ಪ್ರಜ್ಞೆ ಇರುತ್ತಾ, ಏನ್ ಮಾತಾಡ್ತಾ ಇದ್ದೀರಾ ಅಂತ?
ಹಾ, ಆಕ ಗೊತ್ತಾಗೈತ್ರಿ.
ನಿಮ್ಗೆ ಗೊತ್ತಾಗುತ್ತೆ.
ಗೊತ್ತಾಗೈತ್ರಿ.
ಯಾರ್ದಾದ್ರೂ ಸಮಸ್ಯೆ ಇರೋರು ನಿಮ್ಮ ಹತ್ರ ಬಂದಾಗ ಸೊ ಅವರನ್ನು ನೋಡಿ ನಿಮ್ಮ ಮೈ ಮೇಲೆ ದೈವ ಬಂದು ಆ ಇಂಥದ್ದೇ ಸಮಸ್ಯೆಗೆ ನೀನು ಬಂದಿದ್ಯಾ ಅಂತ ಅದನ್ನ ಗುರುತಿಡಿದು ಹೇಳುತ್ತೆ.
ಹಾ ಹಾ. ಹಾ, ಹೇಳತ್ರಿ.
ಆ ಶಕ್ತಿ ಇದೆ.
ಹಾ, ಐತಿ. ಐತಿ.
ಸೂಪರ್ ಸೂಪರ್.
ನಾವು ಹೆಚ್ಚಿಗೆ ಇದು ಮಾಡಿಲ್ರಿ ಅವ್ರ ಮ್ಯಾಗ.
ಹ್ಮ್ ಹ್ಮ್
ಇಲ್ಲಿ ಯಾರ ಈಗ ಬಂದ್ ನಮ್ ಬಾಜು ಕುಂತ್ರ ಅವ್ರ ಈ ಸಮಸ್ಯೆ ಏನ್ ಹೇಳಿದ್ರ ಹೇಳ್ಬಿಟ್ಟಾರ್ರಿ.
ಹ್ಮ್ ಹ್ಮ್ ಹ್ಮ್.
ಹೇಳ್ತಾರ. ನಾವು ಧೈರ್ಯ ಮಾಡಲ್ಲ. ಹೋಲ್ ಬಿಡ, ಯಾಕ್ ಬೇಕು ಎಲ್ಲಾ ಅಂತ ಹೇಳಿ.
<laughs> ಅದನ್ನ ಹೇಳಕ್ ಹೋಗಲ್ಲ, ಸುಮ್ಮನೆ ಆಗ್ತೀರಾ.
muslim
ಹ್ಮ್ ಹ್ಮ್.
ಸುಮ್ನೆ ಆಗ್ಬಿಡ್ತೀವಿ.
<laughs>
muslim ಮಂದಿ ಬಾಳ ಇದು ರೀ ಕಮ್ಮಿ ದೈವ ಶಕ್ತಿ ನಂಬುದು.
ಹಾ, ಹೌದು ಹೌದು. ಆಲ್ಮೋಸ್ಟ್ ಇವಾಗ ಈ ಒಂದು ದೈವದ್ದು ನನಗೂ ಇದೇ ಫಸ್ಟ್ ನಾನು ಕೇಳಿದ್ದು ನೀವು ಹೇಳಿದ್ಮೇಲೆನೆ.
ಹ್ಮ್, ಹೌದ್ರಿ.
ಬಟ್ ಅದು ಒಂದು ಶಕ್ತಿ ಇದೆ ಅಂತ ಗೊತ್ತಾಯ್ತು ಮತ್ತೆ.
ಹಾ, ಐತ್ರಿ ಐತ್ರಿ.
ಹ್ಮ್
ನಮ್ ಮಂದಿ ಬಾಳ ಕಡೆ ಐತಿ.
ಹ್ಮ್
ಕೆಲವ್ ಕಡೆ ನಡ್ಸ್ತಾರ, ಕೆಲವ್ ಕಡೆ ನಡಂಗಿಲ್ರಿ.
ಹ್ಮ್
ಇಲ್ಲಿ ಸಂಬಂಧಿಕೊಳಗೆ ನಮ್ ನಡ್ಸಂಗಿಲ್ಲ ಒಬ್ಬೊಬ್ರು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ ಹೋದ್ರ ಬಾಳ ಇದ್ರಲ್ಲಿ ನೋಡ್ತಾರ.
ಹ್ಮ್.
ಅವ್ರ ನಮಾಜ್ ಮಾಡ ಅಂತಾರ, ನಮಾಜ್ ಮಾಡ್ತೀವಿ ನಾವ್.
ಮಾಡ್ತೀರಾ? ಹ್ಮ್
ಬರೇ ನಮಾಜ್ ಮಾಡ್ರಿ ಅಲ್ಲಾ ನೆನಸ್ರಿ ಅಂತಾರ.
ಹ್ಮ್.
ಇವ್ ಎಲ್ಲಾ ನಂಬ್ಕೊಂಡ್ ಕುಂದ್ರಬ್ಯಾಡ್ರಿ ಅಂತಾರ. ನಾವು ತಲ್ಯಾಗ ಕೂದ್ಲ ಕೈಯಾಗ ಕೊಳ್ಳೆ ಇಲ್ರಿ ನಮ್ದು.
ಹಾ.
ಹ್ಮ್ ಹ್ಮ್ ಹ್ಮ್.
ಓಕೆ ಓಕೆ. ಅಂದ್ರೆ ಮೈ ಮೇಲೆ ಬರೋದನ್ನ ನಂಬೋದಿಲ್ಲ ಅಲ್ವಾ? ಹಾಗಾಗಿ ಇದು ಹೆಂಗ್ ಬರಕ್ ಸಾಧ್ಯ ಅಂತ ಅವರು ಹೇಳಬಹುದು.
ಹಾ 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 ಹಾ.
ಹ್ಮ್.
ಸೊ ಯಾವುದೋ ಒಂದು ನಿಮಗೆ ದೈವ ಕನೆಕ್ಷನ್ ಅದು ಯಾವುದೋ ಒಂದು ನಿಮ್ಗೆ ಆಗಿದೆ.
ಐತ್ರಿ.
ಸೊ ಅದು ನಿಮಗೆ ಅದು ಗೊತ್ತಾಗಿದೆ, ಇದರಲ್ಲಿ ಒರಿಜಿನಲ್ ಇದೆ, ಸತ್ಯ ಇದೆ ಅಂತ ನಿಮ್ಮ ಅನುಭವಕ್ಕೆ ಅದು ಬಂದೈತೆ.
ಆಗೈತಿ.
ಹಾಗಾಗಿ ನೀವು ನಂಬಿದ್ದೀರಿ. ಇಲ್ಲ ಸುಮ್ಮನೆ ಆದರೆ ನೀವು ನಂಬಕ್ಕಾಗ್ತಾ ಇರಲಿಲ್ಲ, ನೀವು ನಂಬ್ತಾನೂ ಇರಲಿಲ್ಲ ಅಲ್ವಾ?
ಹಾ, ಆಗ್ತಿದ್ದ.
ಇದರಲ್ಲಿ ಬೋಗಸ್ ಇದ್ದಿದ್ರೆ, ಫೇಕ್ ಇದ್ದಿದ್ರೆ, ಇದು ಯಾವುದೋ ಆತ್ಮನೋ ಇನ್ನೊಂದು ಬೇರೆ ಶಕ್ತಿ ಆಗಿದ್ರೆ ನೀವು ಕೂಡ ಇದೇನೋ ಬೇಡ, ಬೇರೆ ಥರದ್ದೇನೋ ಐತೆ ಅಂತ ಅದನ್ನು ನಂಬ್ತಾ ಇರಲಿಲ್ಲ.
ಹಾ ಹಾ ಹಾ. ಮತ್ ನಮ್ಗ್ ಬ್ಯಾರೆ ಕಡೆ ಇದ್ರ ಬ್ಯಾರೆ ದರ್ಗಾಕ್ ಹೋದ್ರ ಇದಾಗಲ್ರಿ.
ಹಾಂ, ಸೊ ಈಗ ನಿಮಗೆ 100% ಇದು ಒಂದು ದೈವ ನಮಗೆ ರಕ್ಷಣೆಗೋಸ್ಕರ ನಮ್ಮ ಕುಟುಂಬದಲ್ಲಿ ಐತೆ ಅಂತ ನಂಬಿದ್ದೀರಾ?
ಹಾ, ನಂಬಿವ್ರಿ.
ಸೊ ಈಗ ಈ ಒಂದು ದೈವ ಬಂಧನ ಆಗಿದ್ದದ್ದು ಯಾವ ಥರ, ಹೇಗೆ ಇದು ಬಂಧನ ಆಗಿತ್ತು?
ಹಾ,
ನಿಮಗೆ ಇದು ಮೈ ಮೇಲೆ ಕಟ್ಟಾಗಿತ್ತು, ಬಂದಿರಲಿಲ್ಲ ಅಂತ ಹೇಳಿದ್ರಲ್ಲ, ಮಿಡ್ಲಲ್ಲಿ ಬರ್ತಾ ಇರಲಿಲ್ಲ, ಫಸ್ಟ್ ಬರ್ತಾ ಇತ್ತು, ಆಮೇಲೆ ಸ್ಟಾಪ್ ಆಗಿತ್ತು ಅಂತ.
ಸ್ವಲ್ಪ ಹಂಗ ಮೈ ಇದ ಹಾಕಿತ್ರಿ.
ಹ್ಞೂ
ಮೈ ಇದಾಗಿ ಸ್ವಲ್ಪ ಅರ್ಧ ಸ್ಟಪ್ ಹಾಕಿ ಸ್ಟಾಪ್ ಆಗ್ಬಿಡ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಹಾ ಹಾ. ಎಲ್ಲಾ ಇದು ಬಾಳ ಇದರಿ. ಇಲ್ಲಿ ಇಲ್ಲಿ ಮಾತಾಡ್ತಾರ ನೋಡ್ರಿ.
ಕೊಡಿ ಕೊಡಿ. ಹ್ಞೂ, ಯಾವ ಥರ ಮೇಡಮ್ ಇದು ಬಂಧನ ಆಗೈತೆ ಅಂತ ನಿಮ್ಗೆ ಗೊತ್ತಾಗಿದ್ದು?
ಹಲೋ, ನಮಸ್ತೆ, ಹೇಳ್ರಿ. ನಮ್ಗೆ ಅಂದ್ರ ಮ್ಯಾಗೆ ಫಸ್ಟ್ಗೆ ಪೂರಾ ಫುಲ್ಲ ಹಿಂಗ ನಿನ್ ಬಂದಿದ್ರಲ್ರಿ, ಮೊನ್ನೆ ಹಂಗೆ ಬರ್ತಿದ್ರ ಅವ್ರು.
ಹ್ಞೂ ಹ್ಞೂ
ಒಮ್ಮಕ್ಲೆ ಕಮ್ಮಿ ಕಮ್ಮಿ ಹಾಕೊಂತ ಬಂದ್ಬಿಡ್ತಾವ್ರಿ ಶಕ್ತಿ.
ಹ್ಞೂ ಹ್ಞೂ
ಹಂಗಾಗಿ ಬಂಧನ ಆಗೈತಿ ಅಂತ ನಮಗ ಗೊತ್ತಾತ್ರಿ.
ಹ್ಞೂ ಹ್ಞೂ. ಸೊ ಈಗ nagaraj ಅವ್ರ ಹತ್ರ ಬಂದಮೇಲೆ ಒಂದೇ ಸರಿಗೆ ಕ್ಲಿಯರ್ ಮಾಡಿಕೊಟ್ಟವ್ರೆ.
ಒಂದೇ ಸರಿ ಕ್ಲಿಯರ್ ಮಾಡ್ಕೊಡ್ರಿ ಸರ್.
ಸೊ ಒಂದೇ ಸರಿ ಬಂದಿದ್ದು ಅಲ್ಲಿ ನೀವು?
ನಮ್ದು ಬಾಳ ದೂರ ಆಗತ್ತೆ ಸರ್.
ಹಾಂ,
400-500 ಕಿಲೋಮೀಟರ್ ಆಗುತ್ತೆ ಸರ್ ನಮ್ಮ ಊರಿಗೆ ಅವ್ರಿಗೆ.
ಎಷ್ಟು ಸರಿ ಬಂದಿದ್ದೀರಾ nagaraj ಅವ್ರ ಹತ್ರಕ್ಕೆ?
ಒಂದೇ ಸರಿ.
ಒಂದೇ ಸರಿಗೆ ಕ್ಲಿಯರ್ ಆಯಿತು.
ಕ್ಲಿಯರ್ ಆಯ್ತು ಸರ್.
ಸೂಪರ್. ಈಗ ಹ್ಯಾಪಿ ಇದ್ದೀರಾ, ಖುಷಿ ಇದ್ದೀರಾ?
ಹ್ಯಾಪಿ ಇದ್ದಿತ್ತು. ಹಾ.
ಸೊ ಒಳ್ಳೇದಾಗಲಿ, ಆ ದೇವರು ನಿಮಗೆ ರಕ್ಷಣೆ ಮಾಡ್ತಾ ಇದೆ, ಮಾಡಲಿ, ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ.
ಹಾ, ಆಯ್ತು ಸರ್.
ಓಕೆ, ನಮಸ್ಕಾರ.
ನಮಸ್ಕಾರ.
ಹಾಂ, ತುಂಬ ಇದು ಒಂದು ರೀತಿ ವಿಶೇಷವಾದ ಸ್ಟೋರಿ. ಸಾಮಾನ್ಯವಾಗಿ ಬೇರೆ ದೇವರುಗಳನ್ನ ಅಲ್ಲ ಅನ್ನೋದು ಒಂದೇ ದೇವ್ರು ಬಿಟ್ಟು ಮುಸ್ಲಿಮಲ್ಲಿ ಬೇರೆ ದೇವರುಗಳು ಗೊತ್ತಿಲ್ಲ.
ಇಲ್ಲ, ಅವ್ರು ಮುಸ್ಲಿಮ್ಸಲ್ಲಿ ಅಂದರೆ ದರ್ಗಾಗೆ ಹೋಗ್ತಾರೆ.
ಹಾಂ ಹ್ಞೂ
ಅದು ಅವರಲ್ಲಿ 3 ಕ್ಯಾಸ್ಟ್ ಇದೆ, ಅದರಲ್ಲಿ 3 ಕ್ಯಾಸ್ಟ್ ಇದ್ದಾರೆ, 3 2 ಇದೆ.
ಹಾಂ ಹಾಂ, ಹೌದು, ಎರಡಿದೆ. ಹ್ಞೂ
ಅವ್ರ ಮುಂದೆ ದರ್ಗಾಗೆ ಹೋಗೋರು ಬೇರೆ ಇದ್ದಾರೆ, ಮಸೀದಿಗೆ ಹೋಗೋರು ಬೇರೆ ಇದ್ದಾರೆ.
ಹ್ಞೂ
ಈ ಮಸೀದಿಗೆ ಹೋಗೋರು ದರ್ಗಾಗೆ ಹೋಗೋದೇ ಇಲ್ಲ.
ಹಾಂ, ಓಕೆ. ಹಾಂ ಹಾಂ
ಇದು ಲಾಸ್ಟ್ ಟೈಮ್ ನಾನು ಹೇಳಿದ್ದೀನಿ, ಬೇಕಾದ್ರೆ ಅವ್ರು ಕತ್ಕೊಂಡು ಸತ್ತೋಗ್ತಾರೆ ಹೊರತು ದರ್ಗಾಗೆ ಮಾತ್ರ ಹೋಗಲ್ಲ ಅವರು.
ಹ್ಞೂ
ದರ್ಗಾಗೆ ಹೋಗೋರು ಬೇಕಾದ್ರೆ ಮಸೀದಿಗೆ ಹೋಗಿ ನಮಾಜ್ ಮಾಡೋದಾಗ್ಲೇ ಮಾಡ್ಕೊತಾರೆ.
ಹ್ಞೂ
ಈ ಮಸೀದಿಗೆ ಹೋಗೋರು ದರ್ಗಾಗೆ ಹೋಗೋದೇ ಇಲ್ಲ.
ಹ್ಞೂ ನಂಬೋದಿಲ್ಲ ಅವರು.
ಈ ದರ್ಗಾನ ಯಾರು ಇದು ಮಾಡ್ತಾರೋ ಅವ್ರಕ 100% ಕೆಲವ್ರಿಗೆ ದೇವರು ಆಹ್ವಾನ ಆಗ್ತಾರೆ ಅವರು
ಹ್ಞೂ ಹಾಂ ಹಾಂ, ದರ್ಗಾಗಳಲ್ಲೂ ಆಗ್ತವೆ.
ದರ್ಗಾ ಅವ್ರಿಗೆ. ಈ ಮಸೀದಿ ಅವ್ರಿಗೆ ಆಗಲ್ಲ, ಅವ್ರು ಹೋಗೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇವ್ ನಮ್ಗೆ ಗೊತ್ತಿರೋರೇ ಇದ್ದಾರೆ, ಮುಸ್ಲಿಮ್ಸ್ ಫ್ರೆಂಡ್ಸ್ಗಳು ಇದ್ದಾರೆ.
ಹ್ಞೂ ಹ್ಞೂ
ದರ್ಗಾ ಹೋಗೋಣ, ಏ ನಾನು ಬರಲ್ಲ, ಬೇಕಾದ್ರೆ ಇಲ್ಲೇ ಸುತ್ತಾಗ ಬೇಕಾದ್ರೆ ಸತ್ತೋಗ್ತೀನಿ, ನಾನು ಬರಲ್ಲ ಅಂತಾರೆ ಅವರು.
ಹ್ಞೂ.
ಆದರೆ ಅವರು ಒಂದು ಒಗ್ಗಟ್ಟಲ್ಲಿ ಒಂದು ಇದರಲ್ಲಿ ಅವರು ಒಂದು ಅವರ ದೇವ್ರನ್ನ ಅವ್ರು ಬಿಟ್ಕೊಡ್ದಿರ ಹೋಗ್ತಾ ಇದ್ದಾರೆ.
ಸೊ ಇದು ನಿಮಗೆ ಯಾವ ಥರ ಈ ಕೇಸ್ ಬಂದಾಗ ನಿಮಗೆ ಅದನ್ನು ಈ ಥರ ಬಂಧನ ಆಗೈತೆ ಅಂತ ಹೆಂಗೆ?
ಹಾಂ, ಅವರು ಬಂದಿದ್ದ ತಕ್ಷಣ ಗೊತ್ತಾಯ್ತು ಯಾವುದೋ ಒಂದು ದೇವ್ರು ಇದಾಗ್ತೈತಿ ಅಂತ.
ಹಾಂ ಹಾಂ
ಅಯ್ಯಪ್ಪ ಪಾಪ ಅಮಾಯಕ ಅಂದರೆ ಸ್ವಲ್ಪ ಯಾರಿಗೂ ಕೆಟ್ಟದ್ದು ಮಾಡೋನಿಲ್ಲ, ಒಂದು ಇದು ಮಾಡೋನಿಲ್ಲ, ನೋಡಿದ ತಕ್ಷಣ ಗೊತ್ತಾಗ್ತಿಲ್ಲ. ಆದರೆ ಚಿಕ್ಕ ವಯಸ್ಸಿಂದ ನಾವು ದುರ್ಗಾದೇವಿ ಅವನು ಕಾಪಾಡ್ಕೊಂಡ್ ಬರ್ತಾ ಇದ್ವಿ.
ಹಿಂದೂ ದೈವ ಅವ್ರ ಮೇಲೇನೆ ಬರುತ್ತಾ?
ದುರ್ಗಾದೇವಿ ಹಾಂ, ಅದು ಎರಡು ವಿಡಿಯೋನೂ ಐತೆ.
ಓಕೆ.
ರಜಾ ಒಂದು ಮತ್ತೆ ದುರ್ಗಾದೇವಿ ಬಂದು ಮಾತಾಡ್ತೈತೆ.
ಹ್ಞೂ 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 ಹ್ಞೂ
ಅಯ್ಯಮ್ಮ ಬಂದು ಹೇಳ್ತಾರೆ, ನಾನು ಹಿಂಗೆ ಕೇಳಿದೆ, ಓ ಅವ್ರು ಮಿಸ್ಸಿಂಗ್ ಸರಲ್ಲಮ್ಮ, ನೀನು ಹೆಂಗಮ್ಮ ಪೂಜೆ ಮಾಡ್ತಾರೆ ಅಂತ.
ಹ್ಞೂ
ಪಾಪ ನಾನು ಹಂಗೆ ಕೇಳಿದೆ, ವಿಡಿಯೋದಲ್ಲಿ ಹಂಗೆ ಇದೆ.
ಹೌದು. ಹ್ಞೂ ಹ್ಞೂ
ನಾನು ಕೇಳಿದೆ, ನಾನು ಪೂಜೆ ಕೇಳ್ತಾನೆ ಮಗನೇ, ಅವನ ಮನಸ್ಸು ನೋಡ್ತಾ ಇದ್ದೀನಿ, ಅವನಿಗೆ ಪ್ರಾಣ ಕೊಟ್ಟಿರೋದೇ ನಾನೇ, ನನಗೆ ಅವನಂದ್ರೆ ತುಂಬ ಇಷ್ಟ
ಹಾಂ ಹ್ಞೂ ಹ್ಞೂ ಹ್ಞೂ
ಅಂತೇಳ್ಬಿಟ್ಟು ಅಮ್ಮ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ
ನನಗೆ ಅವನು ಚೆನ್ನಾಗಿದ್ರೆ ಸಾಕು.
ಹ್ಞೂ
ಆ ಇನ್ನೊಂದು ದೇವ್ರು ಇದೆಯಲ್ಲ ಅವ್ರದ್ದು ರಾಜಾ ಬಕ್ಷಿ ಅಂತ, ನಮ್ಮ ಅಣ್ಣ ಇದ್ದಾರೆ, ನಾನು ಜಾಸ್ತಿ ಹೊತ್ತು ಮಾತಾಡಲ್ಲ, ಏನಿದ್ರೆ ಅವರೇ ಮಾಡ್ತಾರೆ, ನಾನು ಇವನು ಬಿಡ್ತಾ ಇಲ್ಲ ಅಷ್ಟೇ ಅಂತೇಳ್ಬಿಟ್ಟು ಅವ್ರು ಹೇಳ್ಬಿಟ್ಟು ಎಲ್ಲ ಸ್ಪಾಟ ಅಲ್ಲೇ ಕ್ಲಿಯರ್ ಮಾಡಿದೆ.
ಹ್ಞೂ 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 ಹ್ಞೂ
ಆ ಅಮ್ಮ ಅವ್ರ ಮಿಸ್ಸಸ್ಸು ಅವ್ರ ಅತ್ತೆ ಏನೋ ಇಬ್ಬರು ಬಂದಿದ್ರು.
ಹ್ಞೂ
ಕಣ್ಣಲ್ಲಿ ನೀರು ಹಾಕ್ತಾರೆ ಅಂತ ಹಂಗೆ ಆಗ್ತಾಯಿಲ್ಲ, ಅಷ್ಟು ಓ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟು ಬಂದ ತಕ್ಷಣ ನಾನು ಹೇಳಿ, ಏನಮ್ಮ ಯಾವ ಊರು ಅಂತ ಹೇಳಿದ್ರೆ, ಈ ಥರ ಬಿಜಾಪುರ ಸೈಡೇನೋ ಯಾವ ಊರು ಅವರು.
ಹ್ಞೂ
ಬಂದಾದ್ಮೇಲೆಲ್ಲ ಕುಳ್ಸಿ ಎಲ್ಲ ಮಾತಾಡಾದ್ಮೇಲೆ ಫುಲ್ ಎಲ್ಲ ಅಲ್ಲೇ ಕಟ್ಟು ಗಿಟ್ಟೆಲ್ಲ ಹೊಡೆದು ಅವ್ರು ಬಂದ ತಕ್ಷಣ ಅದೇನೋ ಅವ್ರ ಇದ್ರಲ್ಲಿ ಏನೋ ಒಂದು ಇದು ಈ ಥರ ಪ್ರೇಯರ್ ಮಾಡೋ ಥರ ಏನೋ ಮಾತಾಡಿದ್ರು, ಅವರೆಲ್ಲ ಸ್ಟಾರ್ಟ್ ಮಾಡ್ಕೊಂಬಿಟ್ರು.
ಹ್ಞೂ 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 ಹ್ಞೂ
ಅದೆಲ್ಲ ರೆಕಾರ್ಡಿಂಗ್ ಐತೆ ಅವ್ರ ದೇವ್ರದ್ದು ಏನೋ ಪ್ರೇಯರ್ ಮಾಡೋದು.
ಓಕೆ, ಅದನ್ನು ತೋರಿಸೋಣ. ಹ್ಞೂ
ಇವರು ಸ್ಟಾರ್ಟ್ ಮಾಡಿದ್ರು, ಅವರು ಸ್ಟಾರ್ಟ್ ಮಾಡಿದ್ರು. ಅಮ್ಮ ಫುಲ್ ಖುಷಿಯಾಗಿ ಹಂಗೆ ಇದು ಮಾಡಿಬಿಟ್ರು, ಬಂತು ದೇವ್ರು ಬಂತು ದೇವ್ರು ಬಂತು ಅಂತ.
ಹ್ಞೂ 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 ಹ್ಞೂ
ಸ್ಪಾಟೆಲ್ಲ ಕ್ಲಿಯರ್ ಮಾಡಿದ್ರೆ ತಿರ್ಗಾ ಇವತ್ತು ಬೆಳಗ್ಗೆ ಫೋನ್ ಹೆಂಗಮ್ಮ ಇದ್ದಾರೆ ಅಂದ್ರೆ ಪರವಾಗಿಲ್ಲ ಸುಮ್ಮನೆ ಆರಾಮಾಗಿದ್ದಾರೆ ಅಂತೇಳಿ ಎಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ ಸೂಪರ್, ಒಳ್ಳೆ ರಿಸಲ್ಟು. ಯಾಕಂದರೆ ಸಾಮಾನ್ಯವಾಗಿ ಸ್ಪಾಟಲ್ಲಿ ಕ್ಲಿಯರ್ ಮಾಡಿಕೊಡ್ತಾ ಇದ್ದೀರಾ.
ಸ್ಪಾಟ್ ಒಂದೇ ಟೈಮ್ ಬಂದಿದ್ದಾರೆ.
ಅವ್ರು ಹೇಳಿದ್ರು ಒಂದು ಸರಿಗೆ ಅವರು, ಯಾಕಂದ್ರೆ ಸುಮಾರು ಕಡೆ ಬೇರೆ ಕಡೆನೂ ಹೋಗಿದ್ದಾರೆ ಅವರು, ಎಲ್ಲೂ ಆಗಿಲ್ಲ.
ಹಾಂ, ಒಂದೇ ಟೈಮು ಎಲ್ಲ 5 ವರ್ಷದಿಂದ ಪಾಪ ಸುತ್ತಾನೆ ಇದ್ದಾರೆ. ಒಡವೆ ಪಾಪ ಎಮ್ಮ ಇಡ್ಲಿ ವ್ಯಾಪಾರ ಏನೋ ಮಾಡ್ತಾರೆ, ಹೋಟ್ಲೆಲ್ಲ ಇದೆ ಅಂತೆ ಊರಲ್ಲಿ, ಹೋಟ್ಲೆಲ್ಲ ಇದೆ, ಹೋಟ್ಲಲ್ಲಿ ಬಿಸ್ನೆಸ್ ನಡೀತಾ ಇಲ್ಲ, ಎಲ್ಲನೂ ಇದು ಮಾಡಿದ್ರು, ಎಲ್ಲ ಸರೋಗ್ತಮ್ಮ, ಇನ್ಮೇಲೆ ಅವರೆಲ್ಲ ಬಂದಿದ್ದಾರಲ್ಲ ಕ್ಲಿಯರ್ ಆಗುತ್ತೆ, ನೀವು ಆರಾಮ ನಿಮ್ಮ ಪಾಟ್ ನಿಮ್ಮ ಕೆಲಸ ಮಾಡ್ಕೊಳ್ಳಿ, ದೇವ್ರು ಬಂದೈತೆ, ದೇವ್ರದ್ದು ಎಲ್ಲನೂ ಎಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ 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 ಸೂಪರ್, ಒಳ್ಳೇದಾಗಲಿ. ಸೊ ವೀಕ್ಷಕರೇ, ಇದೊಂದು ರೀತಿ ವಿಶೇಷವಾದ್ದೇ ಒಂದು ಕೇಸು. ಸಾಮಾನ್ಯವಾಗಿ ಮುಸ್ಲಿಮ್ಸು ಈ ಒಂದು ಬೇರೆ ದೈವಗಳನ್ನ ಆಗ್ಬೋದು, ಮತ್ತು ಈ ಒಂದು ಮೈಮೇಲೆ ಬರೋ ಕೇಸುಗಳು, ಆತ್ಮಗಳು ಇಲ್ಲ ಏನೋ ಒಂದು ಮೈಮೇಲೆ ಬರ್ತವೆ ಅಂದರೆ ಅಂಥವುಗಳ ಬಗ್ಗೆ ಸ್ವಲ್ಪ ಕಡಿಮೆ ನಂಬ್ತಾರೆ, ನಂಬೋರು ಇದ್ದಾರೆ, ಬಟ್ ಮ್ಯಾಕ್ಸಿಮಮ್ ಕಡಿಮೆ ಅದನ್ನು ನಂಬೋದಿಲ್ಲ. ಬಟ್ ಇಲ್ಲಿ ಕೇಸ್ ಅದೇ ಥರದ್ದು, ಒಂದು ಶಕ್ತಿ ಅವ್ರ ಮೈ ಮೇಲೆ ಬಂದು ಅವರು ಹಿಂದೆ ಮುಂದೆ ಆಗೋ ಘಟನೆಗಳ ಬಗ್ಗೆ, ಕೆಲಸ ಅಂದರೆ ಕೆಲಸ ಕಾರ್ಯಗಳ ಬಗ್ಗೆ ತಿಳುವಳಿಕೆ ತಿಳಿಸ್ತಾ ಇತ್ತು. ಅದು ಕಟ್ಟಾಗಿತ್ತು. ಬಟ್ ಅದು ಯಾಕೆ ಏನು ಅನ್ನೋದು ಗೊತ್ತಿಲ್ಲ. ಬಂಧನ ಯಾರು ಮಾಡಿದ್ರು ಅಂತ, ಯಾರು ಮಾಡಿದ್ದು ಗೊತ್ತಾಯ್ತಾ ಬಂಧನ?
ಅವರು ಬೇರೆ ದೇವಸ್ಥಾನಕ್ಕೆ ಹೋಗಿದ್ರಂತೆ, ಈ ಥರ ಏನೋ ಆಗ್ತೈತೆ ಅಂತ ಸ್ಟಾರ್ಟಿಂಗಲ್ಲಿ.
ಹಾಂ, ಯಾರು ಬಂಧಿಸಿದ್ದು?
ಅವರು ಇದೇ ಇವರೇ ಪೂಜೆ ಮಾಡೋರೆ, ಅವರೊಂದು ದರ್ಗಾಗೆಲ್ಲ ಹೋಗಿದ್ದಾರೆ.
ಓಕೆ ಓಕೆ. ಹ್ಞೂ
ಯಾಕಂದರೆ ಇವರಿಗೆ ದೇವ್ರಂತ ಗೊತ್ತಿಲ್ಲ ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ದೇವ್ರಂಗೆ ಗೊತ್ತಿಲ್ಲ, ಇವ್ರೇನೋ ಏನೋ ಆಗೈತೆ ತೊಂದರೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ತೋರ್ಸ್ಕೊಂಡೋಗಿ ಹೋಗಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಗೊತ್ತಾಗಿದೆ ಈ ಥರ ದೇವ್ರು ಬರ್ತೈತೆ ಅಂತ.
ಹಾಂ.
ಅವ್ರೇನು ಮಾಡಿದ್ರು, ಅಲ್ಲೇ ಬಂಧನ ಮಾಡಿಬಿಟ್ಟಿದ್ರು.
ಸೊ ಅದು ಎಫೆಕ್ಟ್ ಆಗೈತೆ ಅದು.
ಬಂದು ಸ್ಟಾರ್ಟಿಂಗಲ್ಲೇ ಕಟ್ ಮಾಡೋಕೆ
ಓಕೆ, ಹಾಗಾಗಿ ಹಾಂ.
5 ವರ್ಷ ಆಗೈತೆ ಸ್ಟಾರ್ಟಿಂಗ್ ಬಂದು. ಆ ಸ್ಪಾಟಲ್ಲೇ ಕ್ಲಿಯರ್ ಅವ್ರು ಮಾಡಿ ತಿರುಗಿ ಎಲ್ಲ ಹೋಗಿ ಕೇಳೋಕ್ಕಿಲ್ಲ, ದೇವ್ರು ಬರ್ತೈತೆ ಕಟ್ ಮಾಡವ್ರೆ. ಸುಮಾರು ಪಾಪ ಅವರು ಅಲ್ಲಿ ಆ ಕಡೆ ಎಲ್ಲ ಅವ್ರ ಸರೌಂಡಿಂಗ್ ಎಲ್ಲ ಸುತ್ಕೊಂಡು ಸುತ್ಕೊಂಡು ಲಾಸ್ಟಿಗೆ ಇಲ್ಲಿ ಬಂದಿರೋದು ಅವರು.
ಸೊ ಒಳ್ಳೇದಾಯಿತು. ಈಗ ಅದು ಒಂದೇ ಸರಿ ಸ್ಪಾಟಲ್ಲಿ nagaraj ಅವರು ಅದನ್ನು ಕ್ಲಿಯರ್ ಮಾಡಿಕೊಟ್ಟು ಇವತ್ತು ಅವರು ತುಂಬ ಖುಷಿಯಾಗಿ ಮಾತಾಡಿದ್ರು. ಸೊ ಅಂದರೆ ಮನಸ್ಸಲ್ಲಿ ಏನೂ ಇಲ್ಲ, ಎಲ್ಲವನ್ನೂ ಒಪ್ಪಬೇಕು. ಕೆಲವೊಂದು ಕಡೆ ಬರ್ತಾ ಇದೆ, ಅದು ಆಗ್ತಾ ಇದೆ ಅಂದಾಗ ಅದನ್ನು ಅನುಮಾನ ಪಡೋದಲ್ಲ, ಸತ್ಯ ಇರ್ಬೋದು ಅಂತ ಒಂದಷ್ಟು ತಿಳುವಳಿಕೆ ನಮಗೂ ಬೇಕಾಗುತ್ತೆ. ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಈ ಒಂದಷ್ಟು ಕೇಸುಗಳು ಎಷ್ಟೋ ಬೇರೆ ಸಮಸ್ಯೆಗಳಿರೋರಿಗೆ ಒಂದು ದಾರಿ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ಸೊ ನೆಕ್ಸ್ಟ್ ನಾ ಇದೇ ಥರ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಅಲ್ಲಮ್ಮ ದುರ್ಗಾದೇವಿ ನೀವು ಅಲ್ಲಮ್ಮ, ಅವ್ರು ಮುಸ್ಲಿಮ್ಸ್ ಅವರೆಲ್ಲ ಪೂಜೆ ಮಾಡ್ತಾರ ನಿನ್ನ?
ನಾ ಪೂಜೆ ಮನಸ್ಸು ಮನಸ್ಸು ಚಲೋ ಮನಸ್ಸು ಇವ ಚಿಕ್ಕಂದಾಳೆ ಅದೀನಿ.
ಮನಸ್ಸು ನೋಡ್ತಾ ಇದ್ಯಾ? ಎಷ್ಟು ವರ್ಷದಿಂದ ಇದೆಯಮ್ಮ ನೀನು? ಅವ್ರು ಚಿಕ್ಕ ವಯಸ್ಸಿಂದಾನೇ ಇದೆಯಾ? ಹಾ, ಯಾಕೆ ಅವ್ರಂದ್ರೆ ನಿಂಗೆ ಇಷ್ಟನಾ?
ಜೀವ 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 ನಾನ ಕೊಟ್ಟಿನಿ ಅಪ್ಪ, ಕೊಟ್ಟಿನಿ.
ಜೀವ ನೀನೇ ಕೊಟ್ಟಿರೋದಾ? ಇವಾಗ ಯಾವ್ದನ್ನ ಕಟ್ಟೆ ಯಾವ್ದನ್ನ ಐತನಮ್ಮ?
ಜೀವಿದಿಲ್ಲ ಅಂತ.
ಅಂತರ ಸಂಬಂಧ ನಿನ್ನ ಕಡೆ ಕರ್ಕೊಂಡ ಬಂದೀನಪ್ಪ.
ಹಾ, ಆಯ್ತು, ಅವ್ರು ಕರ್ಕೊಂಡಿದ್ದಾರೆ.
ನಾನು
ಇವಾಗ ಕಟ್ಟಿಲ್ಲ ಯಾವ್ದನ ಇನ್ನ ಬೇರೆ ಐತಾ?
ದಾರಿ ಹೇಳಿ ಕರ್ಕೊಂಡ್ ಬಂದೀನಿ ಅಪ್ಪ.
ಹಾ ಹಾ
ನೀ ದಾರಿ ಮಾಡಿಕೊಡ್ಬೇಕು.
ಹಾ, ಇವಾಗ ಮಾಡ್ಕೊಟ್ಟೈತಾ ಇಲ್ಲ?
ಮಾಡಿ.
ಆಗೈತಾ? ಬಾ, ಫುಲ್ಲಾಗ್ ಬಾ ನೋಡು, ಕಟ್ಟೆಲ್ಲ ಹೋಯ್ತೈತೆ ಬಾ.
ರಾಜೇ ಬಕ್ಷರ್ ಕಿ ದೋ ಸರಾಹುದಿ, ರಾಜೇ ಬಕ್ಷರ್ ಕಿ ದೋ ಸರಾಹುದಿ, ರಾಜೇ ಬಕ್ಷರ್ ಕಿ ದೋ ಸರಾಹುದಿ, ರಾಜೇ ಬಕ್ಷರ್ ಕಿ ದೋ ಸರಾಹುದಿ. ದೀನ್ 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 ರಾಜೇ ಬಕ್ಷರ್ ಕಿ ದೋ ಸರಾಹುದಿ.
ಮಾತಾಡ್ಬೇಕು.
ಹೇಳಜ್ಜ, ನೀನ ಹೇಳಜ್ಜ, ಜಲ್ದಿ ಹೇಳಪ್ಪ.
ಹೇಳಪ್ಪ, ಎಲ್ಲ ಬಂದ್ ಮಾಡ್ಯಾರ, ಹೆಂಗ್ ಬಂದ್ ಮಾಡ್ಯಾರ, ಹೆಂಗಿಲ್ಲ ಹೇಳಪ್ಪ.
ಕರ್ಕೊಂಡ್ ಬಂದೀನಿ, ಬಂದ್ ಮಾಡ್ರ ನೀನ ಹೇಳಪ್ಪ, ಎಲ್ಲ ಮಾತಾಡಪ್ಪ ಅಜ್ಜ, ಸಾಕಾಗಿತ್ತು ನನಗ.
ಯಪ್ಪ ಹೇಳ, ಬಡವ್ರ ಮ್ಯಾಗ ಕಣ್ ತೋರ್ಸು.
ಈಗ ಸಾಕು ಮಾಡ ನನಗ, ಎಷ್ಟಂತ ಕಷ್ಟಪಡ್ಲಿ ನಾನು.
ಬಡವ್ರ ಮ್ಯಾಗ ಸಣ್ಣ ಮಕ್ಕಳಲ್ಲ ಅಂದ ಕಟ್ಕ್ಯಾನ ಕಟ್ಕ್ಯಾನ ಮಾತಾಡ್ತಾಳ. ಈಗ ಕುಲ್ಲ ಹಾಕಿ ಆಕಿ ಮುದ್ದ
ಫುಲ್ಲಾಗ್ ಬಂದು ಮೂಲೆ ಮೂಲೆ ಕಟ್ಟೆಲ್ಲ ಹೊಡೆದಾಕವ್ರು, ಸುಟ್ಟು ಬೂದಿ ಮಾಡವ್ರೆ.
ಹೊಡ್ದಾಕ ಅಷ್ಟು.
ನೀನು ಕುಣಿದಾಡಿ ನಿನ್ನ ಮಕ್ಕಳನ್ನ ಇವತ್ತಿಂದ ಈ ಗಳಿಗೆಯಿಂದ ಒಳ್ಳೇದ್ ಮಾಡ್ಬೇಕು ಅಂತ ನೋಡ. ಹೆಣ್ಮಗಳು ಫುಲ್ ಕಣ್ಣಲ್ಲಿ ನೀರ್ ಹಾಕ್ತಾ ಇದೆ.
ಹೌದಪ್ಪ ಯಪ್ಪ, ಎಷ್ಟೋ ಸಾಕು ಮಾಡ್ತು,
ನೆಕ್ಸ್ಟ್ ಯಾರು ಏನೇ ಮಾಡಿದ್ರು ನೀನ್ ತುಳಿದವ್ರನ್ನ ನಿನ್ನ ಮಕ್ಕಳನ್ನ ನೀನ್ ಕಾಪಾಡ್ಕೊಬೇಕು ಇವತ್ತು.
ಕಾಪಾಡ್ಕೋಬೇಕು.
ನೀ ಹೇಳಪ್ಪ, ವಚನ ಕೊಡು ನನಗ, ಅದ ಬೇಕು ನೋಡು ನನಗ.
ವಚನ ಕೊಡು.
ನಾನು ಹೇಳೋ ಗಂಟ ನೀವು ಹೋಗ್ಬಾರ್ದು. ಮಾತು ಕೊಟ್ಟು ಅವ್ರ ಸಂಸಾರ ಕಾಪಾಡ್ತೀನಿ ಅಂತ ಹೇಳಿ ನಾನು ಮಾತು ಕೊಟ್ಟು ಹೋಗ್ಬೇಕು ಇಲ್ಲಿಂದ.
ಬೋಲೋ
ಚಲಾ ತೋ ಬೋಲೋ ಸಬ್ದಿ ತುಮಿ ಮಾತ್ ಕೊಡ್ರಿ ನೀವು, ನೀವು ಮಾತ್ ಕೊಡ್ರಿ.
ಮಾತ್ ಕೊಡ್ರಿ.
ಎಲ್ಲ ತುಳಿದ್ ಹಾಕ್ರಿ ನೀವು. ತುಳಿದ್ ಹಾಕ್ರಿ ನೀವು ಎಲ್ಲಾರ್ಗು, ಎಲ್ಲಾರ್ಗು ತುಳಿದ್ ಹಾಕ್ರಿ. ಇವಾಗ
ಆನಂದ ಸಂತೋಷ ಸಂತೋಷ ಆಗ್ತೈತೆ ಅವ್ರಗ.
ನೀವೆಲ್ಲ
ನಿಮಿಷ. ಹಾ, ಏನೋ ಹೇಳಪ್ಪ, ಯಾವ ದೇವ್ರು ನೀನು?
ರಾಜೇ ಬಕ್ಷ.
raja sabh. ಹಾ, ಎಷ್ಟು ವರ್ಷದಿಂದ ಇದ್ದೀರಾ ನೀವು?
5 ವರ್ಷ.
5 ವರ್ಷದಿಂದ ಇದ್ದೀರಾ ನೀವು?
5 ವರ್ಷದಿಂದ.
ನಿಮ್ಮ ಕಟ್ಟಕ್ಕೆ ಎಷ್ಟು ವರ್ಷ ಆಯ್ತು?
5 ವರ್ಷ ಆದವು.
ಅದೇ ನಿಮ್ಮನ್ನ ಕಟ್ಟಕ್ಕೆ ಎಷ್ಟು ವರ್ಷ ಆಯ್ತು?
ಅದ 5 ವರ್ಷನ ಆತ್ರಿ. ಅವಾಗ ಕಟ್ ಹಾಕ್ಬಿಟ್ರಿ ಅವ.
ಬಂದಿದ್ದ ದಿವಸನೇ ಕಟ್ ಮಾಡೋದು.
ಬಂದಿದ್ದ ಹಂಗ ಕಟ್ ಮಾಡ್ಬಿಟ್ರಿ ಅವ.
ಕಟ್ಟ ಅವಾಗ ಗೊತ್ತಾದ್ರು ಕೊಟ್ಟು ಕಟ್ಟ.
ದೇವ್ರ ಅಂತ ಹೇಳಿನ ಕಟ್ಟ ಮಾಡ್ಬಿಟ್ರಿ ಅವ.
5 ವರ್ಷ ಆಯ್ತು ಕಟ್ಟಾಕಿ.
ಕಟ್ ಮಾಡಿ ಹಂಗ ಮಾಡಿದ್ರಿ ಅವ.
ಹಾ, ಇವಾಗ ಆನಂದವಾಗಿದ್ಯಾ ಹೆಣ್ಣು ದೇವ್ರ ಗಂಡು ದೇವ್ರದು?
ಹಿಂಗ ಬರ್ತಿ ಗಡ್ದೇವ್ರಿ ಅದು.
ಅಪ್ಪ, ಇವಾಗ ಆನಂದವಾಗಿದ್ಯಾ? ಹಾ, ಸಂತೋಷ ಆಗಿದ್ಯಾ? ಹಾ, ಫುಲ್ ಆಗಿದ್ಯಾ? ಹಾ ಹಾ, ಇವಾಗ ಇನ್ಮೇಲೆ ಅವ್ರನ್ನ ಕಾಪಾಡ್ಕೊಂಡು ಹೋಯ್ತೀಯಾ? ಅವ್ರನ್ನ ಕಾಪಾಡ್ತೀಯಾ? ಆಶೀರ್ವಾದ ಮಾಡ್ತೀಯ ಅವ್ರಗ? ನಿನಗೆ ಯಾರು ಏನ್ ಮಾಡೋರು ಅವ್ರನ್ನ ತುಳಿ ನೀನು, ಅರ್ಥ ಆಯ್ತಾ? ಇನ್ಮೇಲೆ ನಿನ್ ಮಕ್ಕಳನ್ನ ಪಾಪ ನೋಡ, ಅಮ್ಮ ಕಣ್ಣಲ್ಲಿ ನೀರ್ ಆಗ್ತೈತೆ. ಸ್ವಾಮಿ, ನಾನು ಇಡ್ಲಿ ವ್ಯಾಪಾರ ಮಾಡ್ತೀನಿ, ನನ್ ಮಕ್ಳಿಗೂ ನಮ್ಗೆಲ್ಲ ಅವರೇ ಇದು ಎಲ್ಲ. ಇನ್ಮೇಲೆ ನೀನೇ ಕಾಪಾಡ್ಕೊಂಡವ್ರನ್ನ, ನೀನು ಯಾರ್ಯಾರು ಏನೇನ್ ಮಾಡಿದಾರೋ ಎಲ್ಲ ಸಂಪೂರ್ಣ ಕ್ಲಿಯರ್ ಆಗ್ಬೇಕು.
ಏನ್ ಚಲೋ ಅದಲ್ಲ ಕೆಟ್ಟದ್ರ ಮಗಸಲ್ಲ ಮಾಡಿ ಮಾಡಿ ಏನ್ ಚಲೋ ಅದಲ್ಲ ಕೆಟ್ಟದ್ರ.
ಹಾ
ಹೂ ಅಂದ್ರ ಕಟ್ಟಾಕ್ಯಾರ, ಹೂ ಅಂದ್ರ ಕಟ್ಟಾಕ್ಯಾರ.
ಹಾ, ಇನ್ಮೇಲೆ ಕಟ್ಟಾಗಲ್ಲ ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ. ಆಯ್ತು ಆಯ್ತು, ಶಾಂತವಾಗಿರೋ ಶಾಂತವಾಗಿರೋ ಶಾಂತವಾಗಿರೋ, ಆರಾಮಾಗಿ ಸಂತೋಷ ಆಗಿದ್ಯಾ? ಹಾ, ಯಾರನ್ನ ಕಟ್ಟಾಯ್ತಾ? ಹಾ, ಯಾವ ಕಟ್ಟ ಏನಿಲ್ಲ. ಹಾ ಹಾ ಹಾ, ಏನಾದ್ರು ಹೇಳೋ ಅವ್ರ ಪಾಪ ಅಳ್ತಾವ್ರೆ, ಏನು ಧೈರ್ಯ ಹೇಳೋ, ಮಾತಾಡಮ್ಮ ಬರ ಮೇಲೆ.
ಇಲ್ಲ.
ಹಾ, ಮಾತಾಡಮ್ಮ,
ಎಲ್ಲ ಇನ್ಮ್ಯಾಗ ಕಷ್ಟ ಪರಿಹಾರ ಮಾಡ್ಬೇಕು ನೀವು. ನಮ್ದು ಸಾಕಾಗಿತ್ತು ನನಗೆ. ನಾನು ಎಲ್ಲಿ ಬಿಟ್ಟಿನಿ ನಿಮ್ಗ?
ಹೇಳವ್ರ ಹೆಣ್ಮ ಪಾಪ ಎಮ್ಮನ ಅಳ್ತಾವಳ, ಎಮ್ಮನ್ಗೆ ಏನೋ ಧೈರ್ಯ ಹೇಳೋ.
ನನಗೆ ನನ್ನ ಮಕ್ಕಳ ಮರಿ ಬಿಟ್ಟು ಬಿಟ್ಟು ಹೊಂಟಾರಿ. ನಾನು ನೀವು ಕರ್ಕೊಂಡ್ ಕರ್ಕೊಂಡು ನಮ್ದೆಲ್ಲ ನೀವು ನಡ್ಸೋರೀಗ.
ಕರ್ಕೊಂಬಂದಿನಮ್ಮ.
ಎಲ್ಲ ಚಲೋ ಆಕೈತಿ ಅಮ್ಮ.
ಚಲೋ ಮಾಡಪ್ಪ ಯಪ್ಪ, ನಿನ್ನ ಸಾಕು, ಇನ್ನು ಅಡ್ಡಾಡ್ಸ್ಬೇಡ.
ಇವಾಗ ಅವ್ರಿಗೆ ಹೇಳು, ಒಂದ್ ಧೈರ್ಯ ಕೊಡೋರ್ಗ.
ನನ್ನ ಮಗಳು ಎಲ್ಲೆಲ್ಲ ಅಡ್ಡಾಡ ನಿಮ್ಗೆ ಗೊತ್ತು.
ಮಾತಾಡೋ, ಮಾತಾಡ್ಬೇಕಾ? ಹೆಣ್ಮಕ್ಳ ಹತ್ರ ಮಾತಾಡೋ, ಮಾತ್ ಕೊಡೋ, ನಾನು ಇನ್ಮೇಲೆ ನೋಡ್ಕೊಂತೀನಿ ಅಂತ ಮಾತ್ ಕೊಡೋರ್ಕ.
ನೀವೇನ್
ಹಾ, ನೋಡ್ಕೊಂತೀಯಾ? ಮಾತಾಡು.
ಹೇಳ್ರಿ ನೀವೆಲ್ಲ.
ಎಲ್ಲ ಸ್ವಾಮಿ ಮ್ಯಾಲೆ ಆಣೆ ಎಲ್ಲ ನಡೆಸ್ತೀನಿ ಅಮ್ಮ.
ಹ್ಞೂ.
ಬೆಳೆಸ್ತೀನಿ, ಬೆಳೆಸ್ತೀನಿ ಅಮ್ಮ.
ಇನ್ನೇನ್ ಹೇಳ್ಬೇಕಾಗಿದ್ರಾ?